Our hearts beat to the city streets. We began to feel the fire. We rise like tall buildings as the chemicals they take us higher.
ಹಿಂದೆಲ್ಲ ಭತ್ತ ಎಳ್ಳು ಎಲ್ಲ ಕೊಡ್ತಿದ್ವಿ.
The night's young
ಅದೇ ಮಳೆ
ಹಾಂ, ಈಗ ಯಾವ ಮಳೆ?
and it's just begun.
ಈಗ ಅಷ್ಟೇ ಮಳೆ.
ಅಸಲೆ ಮಳೆ,
She puts her hand in
ಹ್ಞೂ,
ಅಸಲೆ ಮಳೆ.
ಅಷ್ಟೇ ಮಳೆ ಹೆಸರುಘಟ್ಟ ಏರಿತಂತೆ.
mine.
ಹಾಂ,
We wanna chase the night,
ಬಂದಾಗ ಇದು ಇದು ಹೊಳವಾಗಿತ್ತಲ್ರಿ, ಅದನ್ನೇ
ಅದೇ
wanna dance to the light, pull the stars from the
ಹಿಂಗಾಯ್ತು ಈಗ. ಇಲ್ಲಾರು ಹೊಳವಾಗು ಮನುಷ್ಯರು ಬದುಕ್ತಾರೆ.
ಅಣ್ಣನ ಮಳೆ ತಮ್ಮನ ಮಳೆ ಮುಗೀತಾ?
sky, just two hearts
ಹಾಂ, ಮುಗೀತವು.
ಅವು
running
ಅವ
ಅನುಕೂಲ
wild.
ಸೊಪ್ಪು ಜೋಡ್ದವು, ಅವ
ಅದೇ.
Say never stop, stop.
ಒಂದು ದಿನ ಬಿಟ್ಟಿಲ್ಲ.
As we shout from the top, we're gonna, we're gonna be two hearts running wild. Now the morning is the afternoon.
Hello friends, welcome back to the channel Krupa Malnad. ನಾನು ಕೃಪಾ. ಜೋಗ ಎಲ್ಲ ನೋಡಿ ನಾವು ಸೀದಾ ಊರಿಗೆ ಹೊರಟೆ. ತುಂಬ ಜನರಿಗೆ ಗೊತ್ತಾಗಿರುತ್ತೆ, ಎಲ್ಲರೂ ಮುಂಚೆನೇ ಕೇಳ್ತಾಯಿದ್ರು ಪಂಚಮಿ ಹಬ್ಬಕ್ಕೆ ತವ್ರ ಮನೆಗೆ ಹೋಗ್ತೀರಾ ಹೋಗ್ತೀರಾ ಅಂತ ಹೇಳಿ. ಹೌದು, ಪಂಚಮಿ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ. ಹೋಗದೆ ತುಂಬ ದಿನ ಆಗಿತ್ತಲ್ವ, ಹಾಗಾಗಿ ಹಾಗೆ ಹೋಗೋ ಬೇಕಿದ್ದರೆ ಜೋಗ ನೋಡ್ಕೊಂಡು ಹೋಗೋಣ ಅಂತ ಹೋದ್ವಿ. ಇದು ಕಾರ್ಗಲ್ ಮೇಲೆ ಹೋದ್ವಿ. ಆನಂತರ ನಾವು ತಾಳಗುಪ್ಪ ಹೋಗಿ ತಾಳಗುಪ್ಪದಿಂದ ಒಳಗೆ ಹೋಗ್ತೀವಿ ನಾವು. ತಾಳಗುಪ್ಪದಿಂದ ಸ್ವಲ್ಪ ಮುಂದೆ ಹೋದ ತಕ್ಷಣ ಅಲ್ಲಿ ಸೈದೂರು, ನೆಜ್ಜೂರು, ಆಮೇಲೆ ಕಾಗೋಡು, ಮಾಸೂರು, ಮಾಸೂರಿಂದ ನಾವು ಮತ್ತೆ ಒಳಗಡೆ ಹೋಗ್ತೀವಿ. ಆ ರೋಡಲ್ಲಿ ಹೋಗ್ತಾ ಇದ್ದೀವಿ. ನನಗೆ ಈ ರೋಡ್ ತುಂಬಾ ಇಷ್ಟ. ಇಲ್ಲಿ ಎಲ್ಲರ ಮನೆ ಎದುರುಗಡೆನೂ ತೆಂಗಿನ ಮರ ಇದೆ, ಅದೊಂಥರ ನೋಡೋಕ್ಕೆ ಚೆನ್ನಾಗಿ ಅಂತ ಅನಿಸುತ್ತೆ. ಹಾಗಾಗಿ ನಂಗೆ ಹೋದಾಗೆಲ್ಲ ಈ ರೋಡ್ ತುಂಬಾ ಇಷ್ಟ ಆಗುತ್ತೆ. ಕಾಗೋಡು ಅಂತ ಅಂದ್ಕೊತೀನಿ ಈ ರೋಡು, ಅಲ್ಲ ಈ ಊರು, ನನಗೂ ಕರೆಕ್ಟಾಗಿ ನೆನಪಿಲ್ಲ. ಹಾಗೆ ಯಾರಾದರೂ ನನ್ನ ಸಬ್ಸ್ಕ್ರೈಬರಲ್ಲೇ ಇದ್ದರೆ ಆ ಊರು ಯಾವುದು ಏನು ಅಂತ ಹೇಳಿ, ಯಾಕಂದರೆ ನನಗೆ ಒಬ್ಬರು ಕೂಡ ಸಿಕ್ಕಿದ್ರು, ಅವರು ದುಬೈಯಲ್ಲಿದ್ದಾರೆ, ಅವ್ರ ಹೆಸರು ನನಗೆ ಮರ್ತೋಗಿದೆ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಕೂಡ ನೆರೆ ನಿಲ್ಲುತ್ತೆ. ನೆರೆ ಅಂದರೆ ಮಳೆ ಜಾಸ್ತಿ ಆದಾಗ ಇಲ್ಲಿ ನೀರು ಪೂರ್ತಿ ಇರುತ್ತೆ. ಈ ವರ್ಷ ಏನಾಗಿತ್ತು ಅಂದರೆ ರೋಡ್ ಮೇಲೆಲ್ಲ ಹರಿತಾ ಇತ್ತು. ನಮ್ಮ ಚಿಕ್ಕಪ್ಪ ಚಿಕ್ಕಪ್ಪನ ಮಕ್ಕಳು ಎಲ್ಲ ನೋಡೋದಕ್ಕೆ ಬಂದಿದ್ದರು. ನನಗೂ ಬರಬೇಕು ಅಂತ ತುಂಬ ಆಸೆ ಆಗಿತ್ತು. ಒಂದು ವರ್ಷ ಬಂದಿದ್ವಿ ನಾನು, ನಮ್ಮ ಮನೆಯವರು ಎಲ್ಲ. ಚಿನ್ನಿ ಆವಾಗ ಸಣ್ಣವಳಿದ್ಲು, ಆವಾಗ ನೋಡೋದಕ್ಕೆ ಅಂತ ಬಂದಿದ್ವಿ. ಆಮೇಲೆ ಯಾವತ್ತೂ ಬಂದಿಲ್ಲ. ಅದೊಂಥರ ಚೆನ್ನಾಗಿ ಇರುತ್ತೆ ನೋಡೋದಕ್ಕೆ. ಇಲ್ಲೆಲ್ಲ ರೋಡ್ ಮೇಲೆ ನೀರು ನಿಂತಿತ್ತಂತೆ. ನಮಗೆ ಈ ರೋಡು ತುಂಬ ಹತ್ತಿರ ಆಗುತ್ತೆ. ಸಾಗರ ಹೋಗಿ ಮತ್ತೆ ಕೆಳದಿ ಮೇಲೆ ಬರಬೇಕಾಗುತ್ತೆ. ನಮಗೆ ಇದು ತುಂಬ ಹತ್ತಿರ ಆಗುತ್ತೆ. ಹಾಗಾಗಿ ನಾವು ಜೋಗ ಏನಾದರೂ ಹೋದರೆ ಈ ರೋಡಲ್ಲಿ ಬರ್ತೀವಿ. ಹಾಗೆಯೇ ನಮ್ಮೂರ ಹತ್ರ ಬಂದ್ವಿ, ರಾಮನಕೊಪ್ಪ ಅಂತ ಹೇಳಿ. ಅಲ್ಲೂ ಕೂಡ ಅಷ್ಟೇ, ಇಲ್ಲೂ ಅಷ್ಟೇ ಪೂರ್ತಿ ನೆರೆ ಹತ್ತಿರುತ್ತೆ ನೋಡ್ಬೋದು. ಇವಾಗ ನೆಟ್ಟಿ ಮಾಡ್ತಾ ಇದ್ದಾರೆ ಆ ಕಡೆ ಸೈಡ್ಗೆ, ಈ ಕಡೆ ಸೈಡ್ಗೂ ನೆಟ್ಟಿ ಕೂಡ ಶುರು ಮಾಡಿಲ್ಲ. ರೋಡಂತೂ ನೋಡೋ ಹಾಗಿರಲಿಲ್ಲ. ನಮಗೆ ಇದು ನಮ್ಮ ಊರಿಗೆ ತುಂಬ ಹತ್ತಿರ ಆಗುತ್ತೆ, ಹಾಗಾಗಿ ಯಾವಾಗಲೂ ನಾವು ಇದೇ ರೋಡಲ್ಲೇ ಹೋಗೋದು ಜಾಸ್ತಿ. ನೆಟ್ಟಿ ಮಾಡ್ತಾಯಿದ್ರಲ್ಲ, ನಮ್ಮ ಮನೆಯವ್ರು ವೀಡಿಯೋ ಮಾಡು ಅಂತಾಯಿದ್ರು. ಆ ರೋಡ್ ಒಂಚೂರು ಚೆನ್ನಾಗಿರಲಿಲ್ಲ. ನಂಗೆ ರೋಡು ಸಾರಿ ವೀಡಿಯೋ ಮಾಡೋಕ್ಕೇ ಬರ್ತಾ ಇರಲಿಲ್ಲ. ಇಳಿದು ಮಾಡಿದರೂ ಬರ್ತಿತ್ತು, ಮತ್ತು ಮತ್ತು ಅವ್ರು ಏನಾರು ಅಂದ್ಕೊತಾರೇನೋ ಅಂತ ಹೇಳಿ ನಾನು ಇಳಿಲಿಲ್ಲ. ಹಾಗೆಯೇ ಅಲ್ಲೊಬ್ಬರು ಹಾಳಿ ಕಡಿಯೋದು ಅಂತ ಹೇಳ್ತಾರೆ. ಮಳೆ ಬಿತ್ತು ಅಂದರೆ ರೈತರ ಜೀವನ ಏನೋ ಒಂಥರ ಚೆನ್ನಾಗಿರುತ್ತೆ, ಆದರೆ ತುಂಬಾ ಕಷ್ಟಪಡಬೇಕಾಗುತ್ತೆ. ನೆಟ್ಟಿ ನೆಡೋದೆಲ್ಲ ಇದೆಯಲ್ಲ, ತುಂಬ ಕಷ್ಟ. ಅದು ಹಾಳಿ ಕಡಿಯೋದು ಅಂತ ಹೇಳ್ತಾರೆ, ಇಲ್ಲ ಬದ ಕಡಿಯೋದು ಅಂತ ಕೂಡ ಹೇಳ್ತಾರೆ. ಇವಾಗೆಲ್ಲ ನನಗೂ ಮರ್ತೋಗ್ಬಿಟ್ಟಿದೆ. ಈಗೆಲ್ಲ ನೆಟ್ಟಿ ಮಾಡೋದೆಲ್ಲ ನಮ್ಮ ಗದ್ದೆ ಎಲ್ಲ ಯಾರೂ ಮಾಡೋದಿಲ್ಲ, ಹಾಗೆ ಹಾಳುಬಿಟ್ಟೆ. ಈಗ ಒಂದು ಐದಾರು ವರ್ಷ ಆಗೋಯ್ತು. ಇನ್ನೂ ಇನ್ನೂ ಗದ್ದೆ ಎಲ್ಲ ಯಾರೂ ಮಾಡೋದೇ ಇಲ್ಲ, ಯಾಕಂದರೆ ಅದರಲ್ಲಿ ಏನೂ ಉಪಯೋಗನೇ ಆಗೋದಿಲ್ಲ. ಹಾಗಾಗಿ ಯಾರೂ ಈಗ ಗದ್ದೆ ಹೆಚ್ಚಿಗೆ ಮಾಡೋದಿಲ್ಲ. ಎಲ್ಲ ಕಡೆ ನೆಟ್ಟಿ ಆಗಿತ್ತು, ಆ ಕಡೆ ಮಾತ್ರ ನೆಟ್ಟಿ ಆಗಿರಲಿಲ್ಲ. ಯಾಕಂದರೆ ಅಲ್ಲಿ ನೀರು ನಿಂತಿರುತ್ತೆ, ಹಾಗಾಗಿ ಅಲ್ಲಿ ಆಗಿಲ್ಲ. ಊರೊಳಗೆಲ್ಲ ನೋಡ್ಬೋದು ನೆಟ್ಟಿ ಆಗಿದೆ. ಮಲೆನಾಡು ನೋಡೋಕ್ಕೆ ಒಂದು ಚಂದ ಮಳೆಗಾಲದಲ್ಲಿ. ನಾನು ಯಾವಾಗಲೂ ಅದನ್ನೇ ಹೇಳೋದು, ಎಲ್ಲಿ ನೋಡಿದ್ರು ಹಚ್ಚನೆ ಹಸಿರು. ಇನ್ನೂ ಸ್ವಲ್ಪ ಗದ್ದೆ ಎಲ್ಲ ಸ್ವಲ್ಪ ಇದಾಗಬೇಕು, ಇನ್ನೂ ಹಸಿರಾಗಬೇಕು. ಇವಾಗಿನ್ನೂ ಜಸ್ಟ್ ನೆಟ್ಟಿ ಆಗಿರೋದ್ರಿಂದ ಅಷ್ಟು ಹಸಿರು ಕಾಣೋದಿಲ್ಲ. ಫುಲ್ಲು ಒಂದು ಹದಿನೈದು ಇಪ್ಪತ್ತು ದಿನ ಆದ ನಂತರ ಒಳ್ಳೆ ಹಸಿರಾಗುತ್ತೆ. ಯಾವಾಗ ಅಂದರೆ ಗಣಪತಿ ಹಬ್ಬದ ಟೈಮಲ್ಲಿ ಒಳ್ಳೆ ಹಸಿರು ಆಗುತ್ತೆ. ನೋಡ್ಬೋದು, ಕೆಲವೊಬ್ಬರು ಗದ್ದೆ ನೆಟ್ಟಿ ನೆಟ್ಟಿರ್ತಾರಲ್ವ, ಅದರಲ್ಲಿ ಕೆಲವೊಂದು ಸಸಿ ಕೂಡ ಹೋಗಿರುತ್ತೆ, ಅದನ್ನು ಕೂಡ ನೆಡ್ತಾ ಇದ್ದಾರೆ. ಆ ಕಡೆ ರಾಮನಕೊಪ್ಪ, ಈ ಕಡೆ ನಮ್ಮೂರು ಮೂಡುಗೋಡು, ಒಂದು ಮಧ್ಯ ರೋಡ್ ಇದೆ. ನಮ್ಮೂರಲ್ಲಿ ಎಲ್ಲರದು ನೆಟ್ಟಿ ಆಗಿತ್ತು, ಅದನ್ನೇ ನೋಡ್ತಾ ನೋಡ್ತಾ ಹೋಗ್ತಾ ಇದ್ದೆ ನಾನು. ಏನೋ ಒಂಥರ ನಮ್ಮೂರಿಗೆ ಎಂಟ್ರಾದ ತಕ್ಷಣ ಅದೇನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಇವತ್ತೊಂದು ಸ್ಪೆಷಲ್ ಆಗಿರೋ ವ್ಲಾಗ್ ಬರುತ್ತೆ. ತುಂಬ ಜನ ಈ ವಿಡಿಯೋನ ರಿಕ್ವೆಸ್ಟ್ ಮಾಡಿದರು, ಹಾಗಾಗಿನೇ ನಿಮಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಜನ ನೋಡ್ತಿರೋ ಏನೋ ನನಗೆ ಗೊತ್ತಿಲ್ಲ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇದನ್ನು ಶೇರ್ ಮಾಡಿ. ಯಾರಿಗಾದರೂ
ಅಮ್ಮ ಎಷ್ಟು ಸೌಂಡ್ ಮಾಡಿ ಟೀ ಕುಡಿತಾರೆ ಅಂದರೆ, ಕುಡಿಯಮ್ಮ, ಸೊರ್ರ್ ಸೊರ್ರ್ ಅಂತ ಎಮ್ಮೆ ಮೊಸರೆ ಕುಡ್ದಂಗೆ ಇರುತ್ತೆ. ಗುಡ್ ಈವ್ನಿಂಗ್ ಎಲ್ಲರಿಗೂ. ನೀವು ನನ್ನ ಮಗ ಹಿಡ್ದಿದ್ದು ನೋಡಿ ಗುಡ್ ಮಾರ್ನಿಂಗ್ ಅಂದ್ಕೊಂಡಿರ್ಬೋದು, ಇಲ್ಲ ಗುಡ್ ಈವ್ನಿಂಗ್. ಈಗ ಜಸ್ಟ್ ಬಂದ್ವಿ, ಬಂದು ನಮ್ಮ ಮನೆಯವರು ಟೀ ಕುಡಿದು ಊರಿಗೆ ಹೋದರು. ನಾನು ಅಮ್ಮ ಸುಮಾರು ಹೊತ್ತಿಲ್ಲೇ ಕುತ್ಕೊಂಡು ಮಾತಾಡಿದ್ವಿ. ಈಗ ಒಳಗೆ ಎದ್ದು ಹೋದೆ. ಅಮ್ಮನ ಟೀ ಸೌಂಡ್ ಕುಡಿಯಮ್ಮ. ಸಂಜೆ ಈವ್ನಿಂಗ್ ಟೀ ನಮ್ಮನೆಯವ್ರಿಗೆ ಹೋಗ್ಬೇಕಿದ್ರೆ ಟೀ ಮಾಡಿದೆ. ಅದು ನಾನು ಟೀನ ದೊಡ್ಡ ಇಟ್ಟು ಹೋಗಿದ್ದೀನಿ, ಇಷ್ಟು ಉಕ್ಕಿ ಇಡೀ ಅಡುಗೆ ಮನೆ ಒರೆಸಿ ಆಮೇಲೆ ಅವ್ರು ಹೋದ್ಮೇಲೆ ಕುಡಿಯೋಣಮ್ಮ ಅಂದ್ವಿ. ಹಾಗೆ ಮಾತಾಡ್ತಾ ಕುತ್ಕೊಂಡ್ವಿ. ಟೈಮ್ ಬಂದು ಐದು ಗಂಟೆ. ನಾನು ಊರಲ್ಲಿದ್ದಾಗ ಟೀ ಏನೂ ಕುಡಿಯೋದಿಲ್ಲ. ನನಗೆ ಬ್ರೌನ್ ಶುಗರ್ ಹಾಕಿ ಹಾಕಿ ಟೀ ಕುಡ್ದ ಅಭ್ಯಾಸ ಅಲ್ಲ ಇದು. ಈ ಸಕ್ಕರೆ ಹಾಕಿದ್ದೇನೋ ಒಂಥರ ತುಂಬ ಸಕ್ಕರೆ ಸಕ್ಕರೆ ಥರ ಅನಿಸುತ್ತೆ, ಅಷ್ಟಿಷ್ಟ ಆಗಲ್ಲ.
ಆದರೂ ಚೆನ್ನಾಗಿದೆ ಟೀ. ಇದು ತುಂಬ ಕೇಳ್ತಿದ್ರೆ ಗೊತ್ತಾ, ಪಂಚಮಿ ಹಬ್ಬದಲ್ಲಿ ಉಂಡೆ ಮಾಡೋದು ತೋರಿಸಿ ತೋರಿಸಿ ಅಂತ ಹೇಳ್ಬಿಡ್ತೀನಿ. ಊರಿಗೆ ಯಾಕೆ ಬಂದೆ ಅಂತ, ಪಂಚಮಿ ಹಬ್ಬ ಇದೆಯಲ್ಲ ಹಾಗಾಗಿ ಬಂದಿದ್ದೀನಿ. ಪಂಚಮಿ ಹಬ್ಬ ಶನಿವಾರ ಇರೋದು, ನಾನಿವತ್ತು ಬುಧವಾರ ಬುಧವಾರ ಸಂಜೆನೆ ಶು ಓ ಸಾರಿ ಶುಕ್ರವಾರ ಇರೋದು, ನಾನು ಬುಧವಾರನೇ ಊರಿಗೆ ಬಂದಿದ್ದೀನಿ. ಅಮ್ಮಗೆ ಅದೇ ಅಂದಿದ್ದೆ, ನಾನು ಬರೋ ತನಕ ಅಮ್ಮ ಉಂಡೆ ಎಲ್ಲ ಕಟ್ಟಬೇಡ ಅಂತ. ಅಮ್ಮ ಬೆಲ್ಲದ ಪಾಕ ಎಲ್ಲ ಮಾಡಿ ನಾನು ಬರೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿದ್ರು. ಅವ್ರಿಗೆ ಯಾಕೋ ಗೊತ್ತಿಲ್ಲ ಈ ಹಲ್ಲು ನೋವು ಬಂದಿತ್ತಂತೆ. ಅವ್ರು ಫೋನ್ ಮಾಡಿ ಹೇಳಲಿಲ್ಲ, ಹೇಳಿದ್ರೆ ನಾವು ಹಲ್ಲುವಿನ ಮಾತ್ರೆ ಏನಾದರೂ ತರ್ತಿದ್ವಿ. ಅವ್ರು ಅದನ್ನೂ ಮಾಡಲಿಲ್ಲ. ಅದೇ ಇಲ್ಲಿ ಊರಲ್ಲೊಬ್ಬರ ಹತ್ರ ಇರುತ್ತೆ, ಅವ್ರ ಮಗಳು ನರ್ಸಾಗಿ ಕೆಲಸ ಮಾಡ್ತಾಳೆ. ಒಂಥರ ನಮಗೆ ನಮ್ಮ ಮೂಡ್ಗೋಡಲ್ಲಿ ಅದೊಂಥರ ಅವರು ಒಂದು ಒಂದು ಏನಂತಾರೆ ಡಾಕ್ಟ್ರ್ ಶಾಪ್ ಥರ ಎಲ್ಲದನ್ನು ತಾಯಿಗೆ ಹೆಸರು ಬರೆದು ಎಲ್ಲ ಒಂದು ಕವರ್ ಮಾಡಿ ಕೊಟ್ಟು ಹೋಗಿರ್ತಾಳೆ. ಯಾರಾದರೂ ಎಮರ್ಜೆನ್ಸಿ ಇದ್ದರೆ ಸ್ವಲ್ಪ ಅವ್ರ ಮನೆಗೆ ಹೋಗೋದೇ ಜಾಸ್ತಿ. ನಾನು ಥಂಡಿ ಆದಾಗ ಅಥವಾ ಏನಾದರೂ ಆದರೆ ಅವ್ರ ಮನೆಯಲ್ಲೇ ಹೋಗಿ ಮಾತ್ರೆಗಳನ್ನ ಇಸ್ಕೊಂಡು ಬರ್ತೀನಿ. ನನ್ನ ತಮ್ಮ ಇಲ್ಲ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಇಸ್ಕೊಂಬರ್ತಾನೆ ಹೊಸಬಳೆಯಿಂದ. ಈಗ ಅವನಿಲ್ಲ, ಹಾಗಾಗಿ ಇಲ್ಲೇ ಗೌರಕ್ಕನ ಹತ್ರ ಹೋಗೋಣಮ್ಮ ಅಂತ ಹೇಳಿದೆ. ತುಂಬ ಜನ ಕೇಳ್ತಾಯಿದ್ರು, ಊರಿಗೆ ಯಾವಾಗ ಹೋಗ್ತೀರಾ, ಅಮ್ಮನ ಹೂವಿನ ಗಿಡಗಳೆಲ್ಲ ತೋರಿಸಿ ತೋರಿಸಿ ಅಂತ. ಅಮ್ಮನ ಹೂವಿನ ಗಿಡ ಏನಾದರೂ ತೋರಿಸಿದ್ರೆ ನೀವೆಲ್ಲ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತೀರಾ ಅನ್ಸುತ್ತೆ. ಈ ಸಲ ಮಳೆ ಆಗಿದ್ದಕ್ಕೆ ನಿಜ ಹೇಳ್ತೀನಿ, ನಮ್ಮೂರಲ್ಲಿ ಇಷ್ಟೆಲ್ಲ ಮಳೆ ಆಗಿಲ್ಲಪ್ಪ, ಇಲ್ಲಿ ತುಂಬ ಮಳೆ ಅಂದರೆ ತುಂಬ ಮಳೆ. ಒಂದು ಒಂದು ಗಿಡಗಳು ಇಲ್ಲ. ಅಮ್ಮನ ಮನೇಲಿ ನಿಮಗೆ ಗೊತ್ತಲ್ವಾ ಡೇರೆ ಗಿಡಗಳು ಅದು ಯಾವ್ಯಾವ ಥರದ ಹೂಗಳಿತ್ತು ಅಂತ. ಈ ಸಲ ಹೂವಿನ ಗಿಡಗಳೇ ಇಲ್ಲ, ಎಲ್ಲ ಸತ್ತೋದಂಗಾಗಿದ್ದಾವೆ. ಅದೇ ಅಮ್ಮ ನಾ ಬರೋ ತನಕ ಕಾಯ್ತಾ ಇದ್ರು. ಈಗ ಅಮ್ಮ ಉಂಡೆ ಕಟ್ಟಕ್ಕೆ ರೆಡಿ ಮಾಡಿದ್ದಾರೆ. ತಡಿಯಮ್ಮ ವಿಡಿಯೋ ಮಾಡೋಣ ಅಂತ ಅಂದೆ. ನಾನು ಟೀ ಮಾಡೋಷ್ಟೊತ್ತಿಗೆ ಅವ್ರು ಅರ್ಧ ಕಾಲು ಭಾಗ ಉಂಡೆ ಕಟ್ತಾ ಇದ್ರು. ಎರಡೇ ಥರದ್ದು ಕಟ್ಟೋದು, ಅರಳು ಎಳ್ ಎಳ್ಳುಂಡೆ, ಅರಳುಂಡೆ, ಹಾಗೆ ಶೇಂಗಾ ಉಂಡೆ. ಎಳ್ಳು ಮತ್ತು ಅರಳು ಹಾಕಿ ಉಂಡೆನೋ ಕಟ್ತಾ ಇದ್ದಾರೆ. ನನಗೆ ಶೇಂಗಾ ಉಂಡೆ ಒಂದೇ ಇಷ್ಟ ಆಗೋದು, ಅರಳುಂಡೆ ತಿಂತೀನಿ, ಆದರೆ ಶೇಂಗಾ ಉಂಡೆ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ನಾವು ಆವಾಗ ಸಣ್ಣರಿರ್ಬೇಕಿದ್ರೆ ಯಾವ ಉಂಡೆನೂ ತಿಂತಿರ್ಲಿಲ್ಲ. ಎಳ್ಳುಂಡೆ ಎಲ್ಲ ಸುಮ್ಮನೆ ಶಾಸ್ತ್ರಕ್ಕೆ ಮಾತ್ರ ಕಟ್ತಾರೆ. ಆಮೇಲೆ ಕೆಲಸದವರೆಲ್ಲ ಇರ್ತಾರಲ್ವ, ಅವರಿಗೆ ಮನೆಗೂ ಎಲ್ಲ ಕೊಡಬೇಕು. ಹಾಗಾಗಿ ನಮ್ಮ ಹಳ್ಳಿಗಳಲ್ಲಿ ಅದೊಂದು ಪದ್ಧತಿ ಇದೆ. ಹಬ್ಬ ಆದರೆ ಚಕ್ಲಿ ಮತ್ತು ಉಂಡೆಗಳು ಎಲ್ಲ ಕೆಲಸದವರು ಮನೆಗೂ ಕೂಡ ಕೊಡೋ ಪದ್ಧತಿ ಇದೆ. ಹಾಗಾಗಿ ಅವರಿಗೆ ಆಮೇಲೆ ಕಾಡ್ ಕಡಲೆ ಕಾಳು ಮಾಡ್ತಾರೆ. ಮುಂಚೆ ಎಲ್ಲ ಸೊರಬದಲ್ಲಿ ಬಟ್ಟಿ ಇರ್ತಾ ಇತ್ತು, ಅಲ್ಲಿ ಹುರಿದು ತಗೊಬಂದು ಮನೇಲಿ ಖಾರ ಹಚ್ತಾ ಇದ್ರು. ಇವಾಗೆಲ್ಲ ರೆಡಿ ಸಿಗುತ್ತೆ, ಅದನ್ನೇ ತೊಗೊತಾರೆ. ದೇವ್ರಿಗೆ ನೈವೇದ್ಯಕ್ಕೆ ಮಾತ್ರ ಮನೇಲಿ ಹುರಿದು ಅದನ್ನು ಅಷ್ಟೇ ಮಾಡ್ತಾರೆ, ಮತ್ತೇನು ಮಾಡೋದಿಲ್ಲ. ಅದೇ ಇವತ್ತು ಉಂಡೆ ಕಟ್ಟೋ ವಿಡಿಯೋನ ಮಾಡೋಣ ಅಂತ ಇದ್ದೀನಿ. ಅಮ್ಮ ಹೇಗೆ ಉಂಡೆ ಕಟ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಯಾರ ಹತ್ರ ಮಾತಾಡ್ತಾ ಇದ್ದಾಳೆ ಅಂತ ನಮ್ಮ ಸೋಮ ಯೋಚನೆ ಮಾಡ್ತಾ ಇದ್ದಾನೆ ನೋಡಿ. ಅಂತ ಸೋಮ, ಓಯ್.
Our hearts beat to the city streets. We began to feel the fire.
ಬೆಲ್ಲನ ಪಾಕ ಮಾಡ್ಕೊಂಡಿದ್ದಾರೆ. ನಾವು ಜೋನಿ ಬೆಲ್ಲನ ಯೂಸ್ ಮಾಡ್ತೀವಿ. ನೀವು ಉಂಡೆ ಬೆಲ್ಲನ ಮಾಡೋದಿದ್ದರೆ ಉಂಡೆ ಬೆಲ್ಲನ ಪಾಕ ಬರೆಸಿ ಅದನ್ನು ಸೋಸಿ ಕೂಡ ಇಟ್ಕೋಬೇಕಾಗುತ್ತೆ. ಅದರಲ್ಲಿ ಕಲ್ಲಿರುತ್ತೆ ಅಂತಾರೆ, ಆದರೆ ಈ ಬೆಲ್ಲದಲ್ಲಿ ಕಲ್ಲು ಇರೋದಿಲ್ಲ. ಈ ನೀರಿಗೆ ಹಾಕಿ ನೋಡಿದಾಗ ಒಂಚೂರು ಉಂಡೆ ಥರ ಬರಬೇಕು. ಅರಳು ಅರಳುಂಡೆ ಮತ್ತು ಎಳ್ಳುಂಡೆ ಎರಡಕ್ಕೂ ಅಷ್ಟೇ ಜಾಸ್ತಿ ಪಾಕ ಬರೋದು ಬೇಡ. ಫಸ್ಟು ಅದೆರಡನ್ನೂ ಕಟ್ಕೊತಾರೆ ಅಮ್ಮ. ಆನಂತರ ಕೊನೆಗೆ ಶೇಂಗಾ ಉಂಡೆನ ಕಟ್ತಾರೆ. ಶೇಂಗಾ ಉಂಡೆಗೆ ಸ್ವಲ್ಪ ಪಾಕ ಜಾಸ್ತಿ ಬೇಕು, ಮತ್ತು ಅರಳುಂಡೆಗೆ ಸ್ವಲ್ಪ ಬೆಲ್ಲ ಜಾಸ್ತಿ ಬೇಕು. ಯಾಕಂದರೆ ಅದರಲ್ಲಿ ಇದು ಎಣ್ಣೆ ಅಂಶ ಏನೂ ಇರೋದಿಲ್ಲಲ್ಲ, ಹಾಗಾಗಿ ಅಮ್ಮ ಎಳ್ಳನ್ನು ಹುರಿದು ಪುಡಿ ಮಾಡಿ ಏಲಕ್ಕಿ ಮತ್ತು ಲವಂಗನ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಅರಳನ್ನ ಸೇರಿಸ್ಕೊಂಡಿದ್ದಾರೆ. ಬರೀ ಎಳ್ಳನ್ನು ತಿನ್ನೋಕ್ಕಾಗಲ್ಲ, ಒಂಥರ ಮಣ್ಣು ಮಣ್ಣು ಥರ ಅಂತ ಅನಿಸುತ್ತೆ. ಹಾಗಾಗಿ ಕಟ್ಟೋದಕ್ಕೂ ಮತ್ತು ಈಸಿ ಆಗುತ್ತೆ ಅಂತ ಈ ಥರ ಚೆನ್ನಾಗಿ ಅದನ್ನು ಕೈಯಲ್ಲಿ ನಾದ್ಕೋಬೇಕು. ನಾದ್ಕೊಂಡ ಹಾಗೇನು ಅದು ಎಣ್ಣೆ ಅಂಶ ಬಿಡುತ್ತೆ. ನಮ್ಮ ಹಳೆ ಮನೇಲೆಲ್ಲ ಚಿಕ್ಕಮ್ಮ ಏನು ಮಾಡ್ತಾರೆ ಅಂದರೆ ಹಾರೆಕೋಲಲ್ಲಿ ಕುಟ್ತಾರಂತೆ, ಆಮೇಲೆ ಬೀಸೋ ಕಲ್ಲಲ್ಲಿ ಬೀಸಿ ಇದನ್ನು ಮಾಡ್ತಾರಂತೆ. ಆವಾಗ ಎಣ್ಣೆ ಸ್ವಲ್ಪ ಜಾಸ್ತಿ ಬಿಡುತ್ತೆ. ಈ ಥರ ನಾದೋದ್ರಿಂದ ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ ಅಂತ. ಆದರೆ ಅದು ಬೆಲ್ಲನೂ ಎಲ್ಲ ಬಿಸಿ ಬಿಸಿ ಇರುತ್ತಲ್ವ, ಸ್ವಲ್ಪ ನಾದೋದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅವರಿಗೆಲ್ಲ ಅಭ್ಯಾಸ ಇದೆಯಲ್ಲ, ಹಾಗಾಗಿ ಬಿಸಿ ಬಿಸಿ ಹಾಕ್ಕೊಂಡು ನಾದ್ತಾರೆ. ಅಮ್ಮನೂ ಒಂದೆರಡು ಸಲ ಕೈ ಸುಟ್ಕೊಂಡ್ರು, ನಾನು ಕೂಡ ಸುಟ್ಕೊಂಡೆ. ಈ ಥರ ಉಂಡೆಗಳನ್ನ ಕಟ್ತಾರೆ. ಬೇಕಿದ್ದರೆ ನೀವು ಒಂಚೂರು ತುಪ್ಪನ ಕೈಗೆ ಹಚ್ಕೊಂಡು ಕಟ್ಟಿದ್ರು ಕೂಡ ಬರುತ್ತೆ.
ದೊಡ್ಡಕ್ಕವ್ರೆ ಸಣ್ಣಕ್ಕವ್ರೆ.
ಇಲ್ಲಪ್ಪ. ಹ್ಞೂ
ಈಗಿನ ಹುಡುಗರು ಯಾರು ತಿಂತಾರೆ ಅಳ್ಳು ಎಳ್ಳು
ಚಾಕ್ಲೇಟು ಬಿಸ್ಕೆಟು
ಚಾಕ್ಲೇಟು ಬಿಸ್ಕಿಟ್ ಬಿಟ್ಟರೆ ಹಿಂದೆಲ್ಲ ನಮ್ಮ ಮನೆಗೆ ಅಲ್ಲಿ ಡಬ್ಬ ಮಾಡೋರು, ಒಂದೊಂದು ಡಬ್ಬಗಳು.
ಡಬ್ಬ.
ಇದಕ್ಕೆ ನಮ್ಮ ಕಡೆಗೆಲ್ಲ ತುಪ್ಪ ಹಚ್ಗೆ ತಿಂತಾರೆ.
ಹ್ಞೂ
ಈ ಕಡೆಗೆ ಅದೆಲ್ಲ ಪದ್ಧತಿ ಇಲ್ಲ.
ತುಪ್ಪ ಹಚ್ಕೊಳಲ್ಲ ಈ ಕಡೆ, ಹಾಗೆ ತಿಂತಾರೆ.
ಹ್ಞೂ
ನಮ್ಮನೆ ಕಡೆ ಮೂ ಅಲ್ಲೂ ಅಷ್ಟೇ, ಮಸ್ರೂರಲ್ಲೂ ಅಷ್ಟೇ, ತುಪ್ಪ ಹಾಕೇ ಕೊಡೋದು, ಹಾಗೆ ಕೊಡಲ್ಲ.
ಹ್ಞೂ ತಿನ್ನಲ್ಲ.
ಇಲ್ಲಿ ಉಂಡೆ ತಿನ್ನೋದೇ ಕಷ್ಟ, ಇನ್ನು ತುಪ್ಪ ಹಚ್ಕೊಳೋದು.
ತಿನ್ನಲ್ಲ, ಯಾರು ತಿನ್ನಲ್ಲ.
ಅದೇ
ಅಳ್ಳು ಎಳ್ಳು ಅಂತೂ ತಿನ್ನೋದೇ ಕಡಿಮೆ. ಕೆಲಸದವ್ರಿಗೆ ಬಂದವ್ರಿಗೆ ಕೊಡೋಕಷ್ಟೆ.
ನೀ ಅರಳಿಂದ ಬೇರೆ ಕಟ್ತೀಯಾ?
ಹ್ಞೂ, ಅದೇ ಇಟ್ಕೊಂಡು.
ಉಂಡೆ ಕಟ್ಟಿದ ನಂತರ ಅರಳು ಪುಡಿ ಇರುತ್ತಲ್ವ, ಅದರಲ್ಲಿ ಉದುರಿಸಿ ಉದುರಿಸಿ ಇಡ್ತಾರೆ, ಯಾಕಂದರೆ ಒಂದಕ್ಕೊಂದು ಅಂಟಬಾರ್ದು ಅಂತ. ಈ ಅರಳನ್ನು ಅಷ್ಟೇ ಹುರಿದು ಬಿಟ್ಟು ಪುಡಿ ಮಾಡಬೇಕು. ನೀವು ಅಂಗಡಿಯಿಂದ ತಂದರೂ ಕೂಡ ಅಷ್ಟೇ, ಅಮ್ಮನೂ ಅಷ್ಟೇ ಮುಂಚೆ ಎಲ್ಲ ಭತ್ತ ತೊಗೊಂಡು ಹುರಿತಾ ಇದ್ರಂತೆ, ಇವಾಗ ಯಾರೂ ಅದನ್ನು ಮಾಡೋದಿಲ್ಲ. ಅಂಗಡೀಲಿ ಸಿಗುತ್ತಲ್ವ ಅರಳನ್ನು ತಂದು ಮತ್ತೊಂದು ಸಲ ಹುರಿದ್ಬಿಟ್ಟು ಈ ಥರ ಅಮ್ಮ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದಾರೆ. ಅರಳು ಮತ್ತು ಎಳ್ಳನ್ನು ಈ ಥರ ಒಟ್ಟಿಗೆ ಹಾಕಿಬಿಟ್ಟು ಉಂಡೆನ ಕಟ್ತಾ ಇದ್ದಾರೆ.
ಅಮ್ಮ ಎಳ್ಳು ಮತ್ತು ಅರಳು ಹಾಕಿ ಉಂಡೆ ಕಟ್ತಿದಾರಲ್ಲ, ನಮ್ಮ ಕೆಲಸದವ್ರು ರೇಣುಕಕ್ಕ ನಮ್ಮ ಅಮ್ಮ ಅಂದ್ರಂತೆ. ಅಂದರೆ ಹಿಂದೆಲ್ಲ ಕೊಡ್ಸೋರು, ನನಗೂ ಗೊತ್ತಿಲ್ಲ. ನಮ್ಮ ರೇಣುಕಕ್ಕ ಬರ್ತಾಳಲ್ಲ, ಅವ್ರ ಅದಕ್ಕೆ ನಮ್ಮ ಮನೆಗೆ ಬರೋಳು ದುರ್ಗಕ್ಕ ಅಂತೇಳಿ. ಅರಳು ಮತ್ತು ಭತ್ತ ಕೊಡ್ತಿದ್ರಾ?
ಹ್ಞೂ.
ಭತ್ತ ಹುರಿದು ಅರಳು ಮಾಡ್ಕೊಳಂತೆ. ಆಮೇಲೆ ಬೆಲ್ಲ ಕೊಡೋರು ಎಲ್ಲ ಹಬ್ಬಕ್ಕೂ ಒಂದೊಂದು ಬಾಕ್ಸ್ ಬೆಲ್ಲ. ಆ ಕೆಲಸದವರಿಗೆ ಅಂತಲೇ ನಾವು ಡಬ್ಬಗಟ್ಟಲೆ ಬೆಲ್ಲ ಕೊಡೋದ ಯಾವಾಗಲೂ ಅಷ್ಟೇನೆ. ಆಮೇಲೆ ಕೆಲ್ಸಕ್ಕೆ ಬಂದಾಗ ನೀರು ಬೆಲ್ಲ ಕೊಡೋದು, ಆಮೇಲೆ ಹಾ ಇದು ಮಜ್ಜಿಗೆ ಬೆಲ್ಲ ಕೊಡೋದು, ಆ ಥರ ಕೊಡ್ತಿದ್ವಲ್ಲ. ಈ ಸಲ ನಮ್ಮಮ್ಮ ರೇಣುಕಕ್ಕೂ ಕೇಳಿದ್ರಂತೆ, ಅಂದರೆ ಅರಳೆ ಕೊಡಿಸ್ತೀನಿ ತಗೊಂಡ್ ತಗಂತೀಯೇನೆ ಅಂದರೆ ಬೇಡ ಬೇಡ ಅಂದ್ಲಂತ. ಅದಕ್ಕೆ ನಾನಂದೆ, ನೀನು ಹೆಂಗಿದ್ರು ಕಟ್ಕೊಡ್ತೀಯಲ್ಲ ಅದು ಗೊತ್ತವಳಿಗೆ, ಅದಕ್ಕೇನೆ ಬೇಡ ಅಂತ ಹೇಳಿದಾಳೆ ಅಂತ ಅಂದೆ. ಸ್ವಲ್ಪ ಮಾತ್ರ ಕಟ್ತಿದ್ರೆ ನಾನು ಕಟ್ಟಕ್ಕೆ ಬರೋದಿಲ್ಲ, ಆ ಥರ ಶೇಪೆಲ್ಲ ನನ್ನ ಇದಕ್ಕೆ ಬರೋದಿಲ್ಲ. ನಾನು ಏನು ಓನ್ಲಿ ವಿಡಿಯೋ ಮಾತ್ರ ಮಾಡೋದು. ಶೇಂಗಾ ಉಂಡೆ ಕಟ್ತೀನಿ ನಾನು. ಕಟ್ಟಿದ ಶೇಂಗಾ ಉಂಡೆ ಚೆನ್ನಾಗಾಗಿತ್ತು ಕಣಮ್ಮ ಅವ ಶಿವರಾತ್ರಿಲಿ. ನಾನು ಫಸ್ಟ್ ಟೈಮ್ ಕಟ್ಟಿದ್ದು. ಇದು ಶೇಂಗಾ ಉಂಡೆಗೆ ಸ್ವಲ್ಪ ಪಾಕ ಜಾಸ್ತಿ ಬೇಕಂತೆ, ಇದಕ್ಕೆ ಅಷ್ಟು ಸ್ವಲ್ಪ ಎಳೆ ಪಾಕ ಆದರೂ ನಡೆಯುತ್ತಂತೆ. ಶೇಂಗಾ ಉಂಡೆ ಅದು ನೀರೊಳಗೆ ಹಾಕಿದ್ರೆ ಗಟ್ಟಿ ಆಗ್ಬೇಕಲ್ಲ. ನಿಮ್ಮ ಅಮ್ಮಗೆ ಅಳತೆ ಅಂದಾಜು ಆ ಥರ ಎಲ್ಲ ಗೊತ್ತಿಲ್ಲ, ಒಟ್ಟು ಕಣ್ಣು ಅಂದಾಜಿಗೆ ನಾವೇನಾದ್ರು ಕೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಅವ್ರು ಹೆಂಗೆ ಮಾಡ್ಬೇಕು ಅವ್ರು ಹಾಗೆ ಮಾಡೋದು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts.
ಎಳ್ಳುಂಡೆ ಕಟ್ಟಿ ಆಯಿತು, ಈಗ ಅರಳುಂಡೆನ ಕಟ್ತಾ ಇದ್ದೀವಿ. ಎಷ್ಟು ಬೇಕೋ ಅಷ್ಟು ಪಾಕನ ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಟ್ಟಬೇಕು. ನನಗೇನು ಇದು ಅರಳುಂಡೆ ಅಷ್ಟು ಇಷ್ಟ ಆಗೋದಿಲ್ಲ. ಅರಳುಂಡೆನ ಹೇಗೆ ಮಾಡ್ತಾರೆ ಅಂದರೆ ಸ್ವಲ್ಪ ಹಾಲು ಹಾಕ್ಕೊಂಡು ಅರಳುಂಡೆನ ತಿಂತಾರೆ. ಒಬ್ಬೊಬ್ಬರ ಕಡೆ ಒಂದೊಂದು ಥರ. ನಮ್ಮಮ್ಮನ ತವ್ರ ಮನೆ ಕಡೆ ಎಲ್ಲ ತಂಬಿಟ್ಟು ಉಂಡೆ ಅಂತೆ, ಚಿಗಳಿ ಉಂಡೆ ಅಂತೆ, ಏನೋ ತುಂಬ ಥರದ ಉಂಡೆಗಳನ್ನ ಕಟ್ತಿದ್ರಂತೆ. ಅಲ್ಲೆಲ್ಲ ತುಂಬ ಜನ ಕೆಲಸದವ್ರು ಇರ್ತಾಯಿದ್ರು. ಮುಂಚೆನೂ ಅಷ್ಟೇ, ಮನೆಯವ್ರಿಗೆ ತಿನ್ನೋದಕ್ಕಿಂತನೂ ಕೆಲಸದವ್ರು ಎಲ್ಲರಿಗೂ ಕೊಡೋಕ್ಕೆ ಅಂತಲೇ ಉಂಡೆ ಮಾಡೋದು ಜಾಸ್ತಿ ಆಗಿತ್ತು. ಇವು ನಮ್ಮನೇಲೂ ಅಷ್ಟೇ ತುಂಬ ಮಾಡ್ತಾಯಿದ್ವಿ. ಇವಾಗೆಲ್ಲ ಎಲ್ಲಿದ್ದಾರೆ ಕೆಲಸದವರು? ರೇವಣ್ಣಣ್ಣ ಒಬ್ಬನಿಗೆ ಕೊಡೋದು, ಆಮೇಲೆ ರೇಣುಕಕ್ಕಂಗೆ ಅಷ್ಟೇ, ಮತ್ತಿನ್ಯಾರೂ ಇಲ್ಲ.
ನಾನು ಕೂಡ ಉಂಡೆನ ಕಟ್ಟಿದೆ. ನಮ್ಮಮ್ಮ ಹೆಂಗಂದರೆ ನಾನು ಉಂಡೆ ಕಟ್ಟಿದ್ರೂ ಅವ್ರಿಗೆ ಅದು ಸರಿ ಆಗೋದಿಲ್ಲ, ಮತ್ತೆ ಅದನ್ನು ನಾ ಕಟ್ಟಿರೋದನ್ನು ಮತ್ತೆ ಇಸ್ಕೊಂಡು ಕಟ್ಟೋದು. ನನಗೆ ಆ ಸಿಟ್ಟು ಬರ್ತಾಯಿತ್ತು. ಚಿನ್ನಿನೂ ಅಷ್ಟೇ, ಏನಾದರೂ ಕೆಲಸ ಮಾಡಿದ್ರೆ ಮತ್ತೆ ನಾನು ಆ ಕೆಲಸನ ಇನ್ನೊಂದು ಸಲ ಮಾಡಿದಾಗ ಅವಳು ಬೈತಿರ್ತಾಳೆ. ಆವಾಗ ನನಗೆ ಅನ್ನಿಸ್ತು, ಹೌದು ನಾವು ಮಾಡಿದ್ದೇ ಸರಿ ಅನ್ನೋ ಬುದ್ಧಿ ತಾಯಂದ್ರಿಗೆ ಎಲ್ಲರಿಗೂ ಇರುತ್ತೆ ಅಂತ. ನೋಡಿ, ನಾನು ಅಲ್ಲಿ ಮಾಡಿ ಇಟ್ಟಿದ್ದನ್ನು ಮತ್ತೆ ತೆಗೆದು ತೆಗೆದು ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪನ ಮಗ ಬಂದ. ಹಾಗೆಯೇ ಅಮ್ಮ ಎಮ್ಮೆ ಹೊಡ್ಕೊಂಡು ಬರ್ತೀನಿ, ಆಮೇಲೆ ಶೇಂಗಾ ಉಂಡೆ ಮಾಡೋಣ ಅಂತ ಹೇಳಿದ್ರು. ಯಾಕಂದರೆ ಶೇಂಗಾ ಉಂಡೆಗೆ ಸ್ವಲ್ಪ ಜಾಸ್ತಿ ಪಾಕ ಬರಬೇಕಲ್ವ, ಹಾಗಾಗಿ ಅಷ್ಟೊತ್ತಿಗೆ ನಮ್ಮ ಪಕ್ಕದ ಮನೆ ಅಜ್ಜಿ ಕೂಡ ಮಾತಾಡ್ಸೋಕ್ಕೆ ಅಂತ ಬರ್ತಾ ಇತ್ತು.
ಅಲ್ಲ ಅದೇ ಪವನ ನೀನು ಊರು ಬಿಡಿಸ್ಬಿಟ್ಟಿರಲ್ಲೋ?
ನಾನು ಹೊರಗಡೆ ಅಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡಿದ್ವಲ್ಲ, ಮತ್ತು ನಾವು ನಾವು ಮಾತಾಡ್ತಾ ಇದ್ವಲ್ಲ, ಹಾಗಾಗಿ ಆ ಅಜ್ಜಿ ಕೂಡ ಬಂತು.
ಹೌದಾ?
ಅಜ್ಜಿ ಬಾಯಲ್ಲಿ
ಕಂತ್ರಾಜಿಗದನವ.
ಅಲ್ಲಪ್ಪ, ಮತ್ತೆ ಇದ್ರಾಗ ಇದ್ದಾನೆ ಅಂದ್ರಲ್ಲ.
ನಮ್ಮ ಹಳ್ಳಿ ಭಾಷೆ ಕೇಳೋಕ್ಕೆ ಒಂದು
ಇಲ್ಲ, ಕಂತ್ರಾಜ
ಹಾಂ
ಚಂದ, ಅದಕ್ಕೆ ನಿಮಗೂ ಕೂಡ ಅದನ್ನು ತೋರಿಸ್ತೀನಿ
ಮೂರು ದಿನ ಇದ್ದ.
ಓ
ನೋಡಿ.
ಆರಾಮದೆ ಅಲ್ಲ, ಒಂದು ತಿಂಗಳಾಗಿರ್ತೇನೆ ಅತ್ಲ ಬರ್ದ.
ಹಾಂ, ಒಂದಲ್ಲ ಸುಮಾರು ದಿನ ಆಯ್ತು. ನೀನಾ?
ನಾನು ಮಳೆ ಅಂದ್ರೆ ಮಳೆ, ಈಗ ಇಟ್ಲ ಮಳೆ.
ಹಾಂ ಹಾಂ ಹಾಂ. ಈಗ ಯಾವ ಮಳೆ? ಅಸ್ಲೆ ಮಳೆ,
ಹ್ಞೂ,
ಹಸಿರು ಹೌದು.
ಅಸ್ಲೆ ಮಳೆ.
ಇಟ್ಲ ಮಳೆ ಸೆಸ್ಲುಗಟ್ಟೆ ಏರಿತಂತೆ.
ಹಾಂ,
ಈಗ ಬಂದಾಗಿಲ್ರಿ, ಇದು ಹೊಳವಾಗೈತಲ್ರಿ.
ಅದೇ
ಅದನ್ನೇ ಹೇಳ್ದೆ ಈಗ, ಇದಾರು ಹೊಳವಾಗು ಮನುಷ್ಯರು ಬದುಕ್ತಾರೆ.
ಅಣ್ಣನ ಮಳೆ ತಮ್ಮನ ಮಳೆ ಮುಗೀತಾ?
ಹಾಂ, ಮುಗಿತಾವ.
ಹ್ಞೂ, ಅವು
ಅವ ಸೊಪ್ಪು ಜೋಡ್ದು.
ಅದೇ
ಅದೇ
ಅವ ಒಂದು ದಿನ ಬಿಟ್ಟಿಲ್ಲ.
ನಂಗಿದು ಅಸ್ ನಾನು ನಾನು ಅದೇ ನಾನು ತಮ್ಮನ ಮಳೆ ಅನ್ಕೊಂಡಿದ್ದೆ ಇದು.
ಮಗಳು ಬರಲ್ಲ,
ಅಲ್ಲ ಅಲ್ಲ ಅಲ್ಲ, ತಮ್ಮ.
ಮಗಳು ಬರಲ್ಲ.
ಮಗಳು ಬರಲಿ ಬಂದಿಲ್ಲ.
ಯಾರು ಬಂದಿರಿ?
ನಾನು ನಮ್ಮನೆಯವ್ರು ಬಂದು ಬಿಟ್ಟು ಹೋದರು, ನಮ್ಮನೆಯವ್ರು ಬಂದು ಬಿಟ್ಟು ಹೋದರು.
ಹಾಂ, ತಮ್ಮ ಬಂದನ?
ತಮ್ಮನೂ ಬಂದಿಲ್ಲ, ತಮ್ಮ ಹಾಸ್ಟ್ಲಾಗಿದ್ದಾನಲ್ಲ.
ಹಾಂ ಹಾಂ, ನೀವು ಒಬ್ಬಕ್ಕೆ ಎಲ್ಲ.
ಹ್ಞೂ.
ಹುಚ್ಚು ಹೇಳ್ಬೇಕು, ಹುಚ್ಚು ಹೇಳ್ಬೇಕು ಒಂದಿನ ತಂದು ಕೊಡಂತ.
ಹಾಂ,
ಆ ಜಾನವಿ ಅವ್ನಿಗೆ ಹೇಳ್ದಂಗೆ ಉಪ್ಪಿನಕಾಯಿ ಹಾಕ್ಬೇಕು.
ಯಾರಿಗೆ? ನಾವು ಎಲ್ಲರಿ ನಮ್ಮ ಮಕ್ಕಳು ಸಿಕ್ಕಲ್ಲ ಅಂದ.
ಸಿಗ್ತಾವ ಅಂದ, ಅಲ್ಲೆಲ್ಲೇ ಇದ್ದು ಅಂದ.
ಏನಪ್ಪ ನಂಗೆ ಕಾಣ
ರೇಣು ಕೇಳ್ಬೇಕು.
ಅವ್ರಿಗೆ ಒಂದು ತಾಲಿ ಬೇಕೆ ಅದನ್ನೇ.
ಹಾಂ, ಬೇಡ, ನಾವು ಬಿಟ್ಬಿಟ್ಟವ ಅದನ್ನ ಈಗ ಆ ನಿಯಮನ.
ಮತ್ತೆ ನಾವು ಎಡೆ ಕೊಡಕ್ಕಲ್ಲ ಈಗ.
ಹ್ಞೂ
ಆ ಭೂತ ಅಲ್ಲಿ ಹೋಗೈತೆ ಅಂದರೆ ಚೋಳಮ್ಮಂತವ ಅವತ್ತು ಅಮಾವಾಸ್ಯೆ ದಿನ ಮಾಡಿಲ್ಲಲ್ಲ. ಈಗ ಅಲ್ಲೇ ಪೂಜೆ ಅಂತ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಮನೆಗೆಲ್ಲ ಹುಚ್ಚರು ನಮ್ಮ ಮನೆಗೆಲ್ಲ ಅಲ್ಲಿ ಎಡೆ ಒಯ್ಯಕ್ಕಲ್ಲ. ಆದರೆ ಇಲ್ಲಿ ಮನೆಗಾರ ಬೇಕಲ್ಲ.
ಮನೆಗೆ ಬೇಕಲ್ಲ,
ಹ್ಞೂ, ಅದೇ ಇಸ್ಕೊಳ್ಳೆ ಹೆಕ್ಕಿ ಹೆಕ್ಕಿನಿ. ನಿಮಗೆ ಒಂದು ಲೋಟ ಬೇಕಾದ್ರೆ ಕೊಡು.
ಬೇಡ, ಬಿಟ್ಬಿಟ್ಟ ನೀ.
ನಮ್ಮ ಹಳ್ಳಿ ಜನ ಅನ್ನೋದು ಅದಕ್ಕೇ ನೋಡಿ. ನಾವು ಯಾರಾದರೂ ಬಂದ್ವಿ ಅಂದ ತಕ್ಷಣ ರೋಡಲ್ಲಿ ಹೋಗೋರು ಯಾರೇ ಆದರೂ ಕುತ್ಕೊಂಡ್ರೆ ಮಾತಾಡ್ಸಿನೇ ಹೋಗೋದು. ನಾನಂತೂ ಊರ ಒಳಗೆ ಹೋದರೆ ಎಲ್ಲರೂ ನನ್ನನ್ನು ಮಾತಾಡಿಸ್ತಾರೆ. ನಂಗೆ ಅದೇ ಒಂದು ಖುಷಿ ಅಂತ ಅನಿಸುತ್ತೆ. ಅಜ್ಜಿ ಪಾಪ ನಾ ಬಂದಿದ್ದು ನೋಡಿ ನಾನು ಮಾತಾಡ್ಸೋಕ್ಕೆ ಅಂತ ಬಂದಿತ್ತು. ಯಾವಾಗಲೂ ಬರುತ್ತೆ, ನಾನು ತುಂಬ ಎಲ್ಲ ವಿಡಿಯೋಗಳಲ್ಲೂ ನಿಮಗೆ ತೋರಿಸ್ತೀನಿ. ಹಾಗೆಯೇ ಅಷ್ಟೊತ್ತಿಗೆ ಬೆಲ್ಲದ ಪಾಕ ಕೂಡ ಆಗಿತ್ತು, ನೋಡ್ಬೋದು. ನೀರಾಗೆ ಹಾಕಿದ್ರೆ ಅದು ಈ ಥರ ಉಂಡೆ ಥರ ಬರಬೇಕು, ಆವಾಗ ಚೆನ್ನಾಗಾಗುತ್ತೆ. ಶೇಂಗಾನ ಚೆನ್ನಾಗಿ ಹುರಿದ್ಬಿಟ್ಟು ಮೇಲ್ಗಡೆ ಸಿಪ್ಪೆ ತೆಗೆದು ಅದನ್ನು ತರಿ ತರಿಯಾಗಿ ಒಡ್ಕೊಂಡಿದ್ದಾರೆ. ಆಮೇಲೆ ಅದಕ್ಕೆ ಸ್ವಲ್ಪ ಒಂದು ಎರಡು ಅಷ್ಟು ಕಾಯಿ ಒಣ ಕೊಬ್ಬರಿನ ಹಾಕಿದ್ದಾರೆ. ಅದನ್ನು ನಾನೇ ಹೇಳಿದ್ದು ಅಮ್ಮಂಗೆ, ಈ ಸಲ ಹಾಕಮ್ಮ ಚೆನ್ನಾಗಾಗುತ್ತೆ ಅಂತ ಹೇಳಿ, ಯಾಕಂದರೆ ನಾನು ಕೂಡ ಹಾಕಿದ್ದೆ. ಇದಕ್ಕೆ ಇನ್ನೊಂಚೂರು ಪುಟಾಣಿ ಪುಡಿ ಕೂಡ ಹಾಕ್ಬೋದು. ನಾನು ಹೋದ್ಸಲ ಮಾಡಿದಾಗ ಹಾಗೂ ಹಾಕಿ ಮಾಡಿದ್ದೆ, ಆದರೆ ಅಮ್ಮ ಪುಟಾಣಿ ಪುಡಿ ಪುಟಾಣಿ ಇರಲಿಲ್ಲ, ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಹಾಕಲಿಲ್ಲ.
ತುಂಬ ಬಿಸಿ ಇತ್ತಲ್ವ, ಹಾಗಾಗಿ ಅಮ್ಮ ಲೋಟದಲ್ಲಿ ಈ ಥರ ಮಾಡ್ತಾಯಿದ್ದಾರೆ. ಆಮೇಲೆ ಅವರು ಕೈ ಸುಟ್ಕೊಂಡ್ರು. ಆಮೇಲೆ ಅವ್ರಿಗೆ ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ನಾನು ಮಾಡಿದೆ, ನಾನು ಕೂಡ ಕೈ ಸುಟ್ಕೊಂಡ್ಬಿಟ್ಟೆ ಒಂದೆರಡು ಸಲ. ತುಂಬ ಬಿಸಿ ಇರುತ್ತೆ, ಬಿಸಿ ಬಿಸಿ ಇರಬೇಕಿದ್ರೆ ಈ ಥರ ಕಟ್ಟಿದ್ರೆ ಉಂಡೆಗಳು ಚೆನ್ನಾಗಿ ಬರುತ್ತೆ. ಶೇಂಗಾ ಉಂಡೆ ಎಳ್ಳುಂಡೆ ಚೆನ್ನಾಗಿ ಕಟ್ಬೋದು, ಯಾಕಂದರೆ ಶೇಪ್ ಬರುತ್ತೆ, ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ. ಆದರೆ ಸ್ವಲ್ಪ ಅರಳುಂಡೆ ಕಟ್ಟೋಕ್ಕೆ ಒಂದು ಸ್ವಲ್ಪ ಇದಾಗುತ್ತೆ. ಹಾಗೆಯೇ ನಮ್ಮ ಅಜ್ಜಿ ಎಲ್ಲ ಇರ್ ಇದ್ದ ಹಳೆ ಮನೆಯಲ್ಲಿ ಮಂಡಕ್ಕಿ ಉಂಡೆ ಕಟ್ತಾಯಿದ್ರು. ಎಷ್ಟು ದೊಡ್ಡ ದೊಡ್ಡದು ಕಟ್ತಾಯಿದ್ರು ಗೊತ್ತಾ, ಒಂದು ಕೈಯಲ್ಲಿ ಹಿಡ್ಕೊಳ್ಳೋಕೆ ಆಗ್ತಿರಲಿಲ್ಲ, ಆ ಥರ ಕಟ್ತಾಯಿದ್ರು. ತುಂಬ ಸುಡ್ತಾ ಇತ್ತಲ್ಲ, ಹಾಗಾಗಿ ನಾನು ಕೈಗೆ ಒಂಚೂರು ತುಪ್ಪ ಹಚ್ಕೊಂಡು ಈ ಥರ ಉಂಡೆನ ಕಟ್ತಾ ಇದ್ದೆ. ಅಮ್ಮನ ಕೈ ಭಾಳ ಸುಟ್ಟು, ಅವ್ರು ಹಾಗಾಗಿ ಕೈನ ಒಂಚೂರು ಹೊತ್ತು ನೀರಲ್ಲಿ ಇಟ್ಕೊತೀನಿ ಅಂತ ಇಟ್ಕೊಂಡು ಕುತ್ಕೊಂಡ್ರು. ನಾನು ಅಷ್ಟು ತನಕ ಇದನ್ನು ಕಟ್ತಾ ಇದ್ದೀನಿ. ಇವಾಗ ಈ ಉಂಡೆ ಕಟ್ಟಿ ನನಗೆ ಅಭ್ಯಾಸ ಇದೆ, ಅದೆರಡು ಉಂಡೆ ನಂಗೆ ಅಭ್ಯಾಸ ಇರಲಿಲ್ಲ.
ಹಾಂ, ನಾನು ಕೈ ತುಪ್ಪ ಹಚ್ಕೊಂಡು ಕಟ್ಟಿ ಉಂಡೆ.
Our hearts beat to the city streets. We began to feel the fire. We rise like tall buildings as the chemicals, they take us higher.
ತಿನ್ನಲ್ಲ ಅಂತ ಮತ್ತೆ ಹಾಂ ಹೇಳಿದ್ರೆ ನಮ್ಮ ಮನೆಗೆ ಯಾರು ಇಟ್ಟೋದಿಲ್ಲಪ್ಪ.
The night's young and it's just begun as she puts her hand in mine.
ಈ ವರ್ಷ ನಾಗರ ಪಂಚಮಿಗೆ ಉಂಡೆ ಕಟ್ಟಿ ಆಯಿತು. ಅಮ್ಮ ಮುಂಚೆನೇ ಕಟ್ತಾಯಿದ್ರು. ಈ ಸಲ ನಾನು ವೀಡಿಯೋ ಮಾಡೋದಕ್ಕಾಗಿ ಕೇಳಿದ್ದೆಲ್ಲ, ಹಾಗಾಗಿ ಅಮ್ಮ ರೆಡಿ ಮಾಡಿ ಇಟ್ಟಿದ್ದರು. ನಾನು ಬಂದ ತಕ್ಷಣ ಉಂಡೆನ ಕಟ್ಟಿದ್ವಿ. ಅಳ್ಳು ಉಂಡೆ, ಎಳ್ಳುಂಡೆ, ಹಾಗೆಯೇ ಶೇಂಗಾ ಉಂಡೆ. ನೀವೆಲ್ಲ ಯಾವ್ಯಾವ ಉಂಡೆನ ಕಟ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಗಂಡನ ಮನೆ ಸೈಡು ಈ ಹಬ್ಬ ಇಲ್ಲ, ಹಾಗಾಗಿ ನಮ್ಮಲ್ಲಿ ಈ ಹಬ್ಬಕ್ಕೆ ಉಂಡೆನ ಕಟ್ಟೋದಿಲ್ಲ. ಶಿವರಾತ್ರಿ ಹಬ್ಬಕ್ಕೆ ಮಾತ್ರ ಉಂಡೆನ ಕಟ್ತಾರೆ. ನಾನು ಆವಾಗ ಸ್ವಲ್ಪ ಶೇಂಗಾ ಉಂಡೆನ ಕಟ್ತೀನಿ ಅಷ್ಟೇ. ಅಲ್ಲೂ ಎರಡು ಮೂರು ಥರ ಉಂಡೆ ಕಟ್ತಾರೆ, ನಾನು ಮಾತ್ರ ಒಂದೇ ಶೇಂಗಾ ಉಂಡೆನ ಕಟ್ತೀನಿ. ನೋಡಿ, ಈ ವರ್ಷ ಪಂಚಮಿ ಹಬ್ಬಕ್ಕೆ ಉಂಡೆಗಳು ರೆಡಿ ಆಯಿತು.
ಟೈಮ್ ಬಂದು ಎಂಟು ಗಂಟೆ ಆಯಿತು, ಏಳುವರೆಗೆ ಮುಗೀತು ಉಂಡೆ ಎಲ್ಲ ಕಟ್ಟಿ. ಚಿಕ್ಕಮ್ಮ ಫೋನ್ ಮಾಡಿದ್ಲು, ಹಾಗಾಗಿ ಅವ್ರ ಹತ್ರ ಮಾತಾಡ್ತಾ ಕುತ್ಕೊಂಡೆ. ಒಂದು ನಿಮಿಷ ಪಂಪ್ ಆಫ್ ಮಾಡ್ಬರ್ತೀನಿ. ಚಿಕ್ಕಮ್ಮ ಫೋನ್ ಮಾಡಿದೆ, ಅವಳ ಹತ್ರ ಸ್ವಲ್ಪ ಹೊತ್ತು ಮಾತಾಡಿದೆ ಅರ್ಧ ಗಂಟೆ. ಈಗ ಇಟ್ಟು ಬಂದೆ. ಹಶು ಆಗ್ತಾಯಿದೆ, ತಿಂಡಿ ತಿನ್ನಬೇಕು. ಅಮ್ಮ ರೊಟ್ಟಿ ಮತ್ತು ಕೆಸಿನ ಸೊಪ್ಪಿನ ಪಲ್ಯ ಮಾಡಿದ್ದಾರೆ. ಕರೆಂಟು ಇಲ್ಲಿ ಇರೋದೇ ಇಲ್ಲಲ್ಲ, ಹಾಗಾಗಿ ಕರೆಂಟ್ ಈಗ ಜಸ್ಟು ಬಂತು ಅಷ್ಟೇ. ಅಮ್ಮ ಅದೇ ಏನೋ ಕೆಲಸ ಮಾಡ್ಕೊತಾ ಇದ್ದಾರೆ, ಅಡುಗೆ ಮನೇಲಿ ಏನೋ ಮಾಡ್ತಾರೆ ಗೊತ್ತಿಲ್ಲ. ಆದರೆ ಉಂಡೆ ಎಲ್ಲ ಕಟ್ಟಿ ಆಯಿತು. ನಾನು ಕೂಡ ಕೈ ಸುಟ್ಕೊಂಡೆ, ಅಮ್ಮನೂ ಕೂಡ ಕೈ ಸುಟ್ಕೊಂಡ್ರು. ಶೇಂಗಾ ಉಂಡೆಗೆ ಬಿಸಿ ಬಿಸಿ ಬೆಲ್ಲ ಹಾಕಿ ಆ ಥರ ನಾದಿದ್ರೆ ಚೆನ್ನಾಗಾಗುತ್ತಂತೆ. ನಂದು ಕೈ ಸುಟ್ಟು ಗುಳ್ಳೆ ಬಂದು ಹೋಯಿತು, ಅಮ್ಮಂದು ಇಲ್ಲಿ ಗುಳ್ಳೆ ಬಂತು, ನನಗೂ ಇಲ್ಲೊಂದು ಗುಳ್ಳೆ ಬಂದಿದೆ ನೋಡಿ. ನಾನು ಆಮೇಲೆ ಅಮ್ಮನ ಬಿಡಿಸಿ ನಾನು ನಾದಿದೆ, ನನಗೂ ಇಲ್ಲಿ ಗುಳ್ಳೆ ಬಂತು. ಅದು ಲೋಟ ಹಾಕಿ ಚೆನ್ನಾಗಿ ನಾದಿದ್ರು ಬರುತ್ತಂತೆ, ಆದರೆ ಕೈ ಹಾಕಿ ನಾದಿದ್ರೆ ಚೆನ್ನಾಗಿ ಬರುತ್ತೆ ಉಂಡೆ. ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಆ ಎಣ್ಣೆ ಅಂಶ ಎಲ್ಲ ಬಿಟ್ಟಾಗ ಉಂಡೆ ಕಟ್ಟಕ್ಕೆ ಚೆನ್ನಾಗಿ ಬರುತ್ತೆ, ಶೇಪು ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ.
ಈಗ ಜಸ್ಟು ಕರೆಂಟ್ ಬಂತು ಸದ್ಯ. ಬ ಬಂದು ಬ ನಾ ಸಂಜೆ ಬಂದಾಗಿಂದನೂ ಕರೆಂಟೇ ಇರಲಿಲ್ಲ. ನಾನು ರಾತ್ರಿ ಏನಪ್ಪ ಕತೆ ಅಂತ ಅಂದ್ಕೊಂಡಿದ್ದೆ. ತುಂಬ ಚಳಿ ಇದೆ. ಈಗ ಮೂರು ದಿನ ಆಯ್ತಂತ ಅಷ್ಟೇ ಮಳೆ ಕಮ್ಮಿಯಾಗಿ. ಎಲ್ಲಿ ನೋಡಿದರೂ ನೀರು ಕೆ ಪಿಚಿ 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 ಅಂತ ಇದೆ. ಎಲ್ಲ ಜವಳು ಹರಿದು ಬಂದು ನಿಂತಿದೆ. ಅಮ್ಮಂತಂತೂ ಗಿಡ ಒಂದೂ ಇಲ್ಲ. ಬದನೆ ಗಿಡ ಎಷ್ಟು ಚೆನ್ನಾಗಿದ್ವಲ್ಲ, ನಾನು ಎಷ್ಟು ಬದನೆಕಾಯಿ ಒಯ್ತಿದ್ದೆ, ಒಂದು ಬದನೆ ಗಿಡ ಇಲ್ಲ. ನನ್ನ ಹತ್ರನೇ ಬದನೆ ಗಿಡ ಇದ್ದಾವೆ. ಅದನ್ನೇ ಇವರು ಕರ್ಕೊಂಡು ಹೋಗಕ್ಕೆ ಬರ್ತಾರಲ್ವ, ಆವಾಗ ಒಂದು ನಾಲ್ಕು ಬದನೆ ಗಿಡ ತನ್ನಿ ಅಂತ ಹೇಳ್ತೀನಿ. ನಾನೆಲ್ಲ ಕವರಿಗೆ ನೆಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಇದ್ವು ನೆಡೋದು, ಅದಷ್ಟನ್ನ ಕಿತ್ಕೊಂಡು ಬರ್ರಿ ಅಂತ ಹೇಳ್ತೀನಿ. ಅಮ್ಮ ಬೇರೆ ಎಲ್ಲ ಒಗ್ಗೊಯ್ದು ನೆಟ್ಟಿದ್ದಾರಂತೆ ಕವರಿಗೆ. ಇವತ್ತು ನಿಮಗೆಲ್ಲ ಉಂಡೆ ವಿಡಿಯೋ ಹಾಕಿದ್ದೀನಿ, ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಈಗ ಊಟ ಮಾಡಬೇಕು, ಎಡಿಟಿಂಗ್ ಆಗಿಲ್ಲ, ಯಾಕೋ ಎಡಿಟಿಂಗ್ ಮಾಡೋ ಮೂಡಿಲ್ಲ. ನಾಳೆ ಕುತ್ಕೊಂಡು ಎರಡು ವಿಡಿಯೋ ಎಡಿಟ್ ಮಾಡ್ಕೊತೀನಿ. ಇವತ್ತು ಯಾಕೋ ಮಾಡೋ ಮೂಡಿಲ್ಲ, ಹಾಗೆ ಹೋಗಿ ಮಲಗ್ತೀನಿ.
ನಮ್ಮಲ್ಲಿ ಚಟ್ನಿ ಪುಡಿಗಳನ್ನ ಜಾಸ್ತಿ ಮಾಡ್ತಾರೆ. ನಾನು ಶೇಂಗಾ ಚಟ್ನಿ ಮಾಡೋಣ ಅಂತ ಶೇಂಗಾ ತಂದು ಇಟ್ಕೊಂಡಿದ್ದೆ. ಶೇಂಗಾ ಖಾಲಿ ಆಯ್ತೆ ಹೊರತು ಶೇಂಗಾ ಚಟ್ನಿ ಪುಡಿ ಮಾಡಲೇ ಇಲ್ಲ. ಇದು ಅಗಸೆ ಕಾಳು ಚಟ್ನಿ, ನಾನು ಮೊದಲು ತೋರಿಸಿದ್ದಲ್ಲ, ಅದು ಶೇಂಗಾ ಚಟ್ನಿ. ಇದು ಪುಟಾಣಿ ಮತ್ತು ಒಣ ಕೊಬ್ಬರಿ ಹಾಕಿ ಮಾಡಿರೋ ಚಟ್ನಿ ಇದು. ನಂಗೆ ತುಂಬ ಇಷ್ಟ ಅಂದರೆ ಉದ್ದಿನ ಚಟ್ನಿ ಮತ್ತು ಶೇಂಗಾ ಚಟ್ನಿ. ಇದು ಉದ್ದಿನ ಕಾಳು ಚಟ್ನಿ. ನನಗೂ ಗೊತ್ತಿಲ್ಲ ಇದು ಹೆಂಗೆ ಮಾಡ್ತಾರೆ ಅಂತ, ತುಂಬ ಚೆನ್ನಾಗಾಗಿತ್ತು. ನಾನು ಇದು ಮತ್ತು ಶೇಂಗಾ ಚಟ್ನಿನ ತುಂಬ ಇಷ್ಟಪಟ್ಟು ತಿಂತೀನಿ. ಅಗಸೆ ಕಾಳು ಚಟ್ನಿ ಕೂಡ ಚೆನ್ನಾಗಿರುತ್ತೆ. ನಾವು ಉಂಡೆ ಕಟ್ಟಿದ್ವಿ ಗೊತ್ತಾ, ಎಳ್ಳು, ಅದರಲ್ಲಿ ಕೂಡ ನಮ್ಮ ಹಳೆ ಮನೇಲಿ ಚಿಕ್ಕಮ್ಮ ಚಟ್ನಿ ಮಾಡ್ತಾರೆ. ಅದನ್ನು ನಾವು ಬುತ್ತಿ ಮಾಡ್ತೀವಲ್ವ, ಮೊಸರು ಬುತ್ತಿ, ಅದ್ರ ಜೊತೆ ನಂಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅಮ್ಮ ನಾಲ್ಕು ಥರದ ಚಟ್ನಿ ಪುಡಿನ ಮಾಡಿ ಇಟ್ಟಿದ್ದಾರೆ. ಆಮೇಲೆ ನನಗೂ ಬರಬೇಕಿದ್ರೆ ಶೇಂಗಾ ಚಟ್ನಿ ಪುಡಿ ಮಾಡಿ ಕೊಟ್ಟರು. ಆಮೇಲೆ ಉದ್ದಿನ ಚಟ್ನಿ ಕೂಡ ನಾನೇ ತಗೊಬಂದೆ ಅದಷ್ಟೂ. ಅಮ್ಮ ಕೆಸಿನ ಸೊಪ್ಪಿನ ಪಲ್ಯ ಮಾಡಿದರು. ಅವರು ಮಿಕ್ಸಿ ಹಾಕಲ್ಲಂತೆ, ಕುಕ್ಕರಲ್ಲೇ ಒಂದು ಐದಾರು ವಿಷಲ್ ಹೊಡೆಸ್ತಾರಂತೆ. ಆದರೆ ಅದು ಕೆಸುವಿನ ಸೊಪ್ಪು ಬೇರೆ ಥರ, ನಮ್ಮನೆ ಹತ್ರ ಇದೆಯಲ್ಲ ಆ ಥರ ಸೊಪ್ಪಲ್ಲ ಇದು, ಇದು ಪಲ್ಯ ಮಾಡೋ ಸೊಪ್ಪೇನೆ. ಅದು ಚೆನ್ನಾಗಿ ಬೇಯುತ್ತೆ. ನಮ್ಮನೆ ಹತ್ರ ಇರೋದು ಇಷ್ಟು ಚೆನ್ನಾಗಿ ಬೇಯಲ್ಲ. ಹಾಗಾಗಿ ನಾನೊಂಚೂರು ತ ಮಿಕ್ಸಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಅದೇ ಒಂದೊಂದು ಥರ ಮಾಡ್ತಾರಲ್ವ, ಹಾಗೇ ಅಮ್ಮ ಮಾಡಿದ್ದು ಚೆನ್ನಾಗಿತ್ತು.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine.
ಅದೇ ಇವರು ಹಂಗೆ ಅಂತಿದ್ರು, ಇವರು ಅದೇ ಅಂತಿದ್ರು.
We wanna chase the night, wanna dance to the light, pull the stars from the sky, just two hearts.
Running wild. Never sleep, never stop.
ಕೆಸುವಿನ ಸೊಪ್ಪಿನ ಜೊತೆಗೆ ನಮ್ಮಲ್ಲಿ ಹಪ್ಪಳ ತಿಂತಾರೆ. ಅಮ್ಮ ಹಪ್ಪಳ ಸುಟ್ಟುಕೊಟ್ರು ನನಗೆ ತಿನ್ನು ಅಂತ ಹೇಳಿ. ನಾನು ಎರಡು ರೊಟ್ಟಿ ತಿಂದು ಒಂದು ಹಪ್ಪಳ ತಿಂತಾಯಿದ್ದೀನಿ. ಚಟ್ನಿ ಪುಡಿನ ನಾನು ಹಾಗೆ ಮೊಸರು ಮತ್ತು ಚಟ್ನಿ ಪುಡಿನ ತಿಂತಾಯಿದ್ದೀನಿ. ಎಷ್ಟೊಂದು ದಿನ ಆಗಿತ್ತು ಗೊತ್ತಾ ನಾನು ಚಟ್ನಿ ಪುಡಿನ ತಿಂದೇನೆ, ಕಂಡಿದ್ದೀನೋ ಇಲ್ಲ ಅನ್ನೋರಂಗೆ ತಿಂತಾಯಿದ್ದೆ. ಅಮ್ಮ ಯಾವುದೋ ಸೀರಿಯಲ್ ನೋಡ್ತಾಯಿದ್ರು. ನಾನು ಯಾವತ್ತೂ ಸೀರಿಯಲ್ ಗಿರಿಯಲ್ ನೋಡೋದಿಲ್ಲ. ನಾನು ಬಂದು ಹೊರಗಡೆ ಕುತ್ಕೊಂಡೆ. ಆಮೇಲೆ ತಿ ಊಟ ಎಲ್ಲ ಆದಮೇಲೆ ನಮ್ಮ ಸೋನು ನೋಡ್ತಾ ಇದ್ದಾನೆ. ಅವನಿಗೆ ಯಾಕೋ ಹುಷಾರಿರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅನ್ನ ಹಾಕಿದರೆ ಅನ್ನನೂ ತಿಂತಿರಲಿಲ್ಲ, ಸುಮ್ಮನೆ ಇರ್ತಾ ಇದ್ದ. ಹಾಗೆಯೇ ಈಗ ಮಲ್ಗೋ ಟೈಮ್. ಅಮ್ಮ ಎಮ್ಮೆ ಕರ್ಕೊಬಂದು ಹಾಲು ಕಾಯಿಸಿದ್ರು. ಈಗ ಹಾಲು ಕುಡಿದ್ಬಿಟ್ಟು ಮಲಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಗುಡ್ ನೈಟ್ ಎಲ್ಲರಿಗೂ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.